ಹಾಂ ಸರ್, ತಮ್ಮ ಹೆಸರು?
ಸರ್, ದೇವರಾಜೇಗೌಡ ಅಂತ.
ಯಾವ ಊರವರು ಸರ್?
ನಮ್ಮದು ಮೈಸೂರು, ಇಲ್ಲೇ ಇರೋದು.
ಮೈಸೂರೇ?
ಮೈಸೂರೇ, ಕೆ ಆರ್ ಕಾನ್ಸ್ಟಿಟ್ಯೂನ್ಸಿ.
ಹಾಂ ಸರ್, ಈಗ ಬಸ್ ಫೇರ್ ಎಲ್ಲ ಜಾಸ್ತಿ ಆಗ್ತದೆ.
ಹೌದು,
ಹನ್ನೆರಡು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ. ಹನ್ನೆರಡರಿಂದ ಇಪ್ಪತ್ತೈದರ ತನಕನೂ ಜಾಸ್ತಿ ಆಗಿದೆ, ಒಂದೊಂದು ಕಡೆ ಒಂದೊಂದು ಥರ ಆಗಿದೆ.
ಇಪ್ಪತ್ತೈದರ ತನಕನೂ ಇದೆ.
ಆ, ಈ ಬೆಳವಣಿಗೆ ಜನಗಳಿಗೆ ಯಾವ ಥರ ಪರಿಣಾಮ ಬೀರುತ್ತೆ ಮತ್ತೆ?
ನಿಜವಾಗ್ಲೂ ಬಸ್ ದರ ಏರಿಕೆ ಆಗಿರೋದು ತುಂಬ ಖಂಡನೀಯ ಸರ್ ಇದು ನಿಜವಾಗ್ಲೂ. Because of ಇವತ್ತು ಲೇಡೀಸ್ಗೆ ಫ್ರೀ ಕೊಟ್ಬಿಟ್ಟು ಇವತ್ತು ಗಂಡಸ್ರ ಮೇಲೆ ಹೊರೆ ಹೊರೆ ಆಗ್ತಾ ಇದೆ ಇದು. ಈ ಬಿಟ್ಟಿ ಭಾಗ್ಯಗಳನ್ನು ಬಂದು ಬಿಟ್ಟಿ ಭಾಗ್ಯ ಕೊಡೋದಕ್ಕೆ ಸಾರ್ವಜನಿಕರಿಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ಇವತ್ತು ನಮ್ಮ ಹತ್ರನೇ ದುಡ್ಡು, ನಮ್ಮ ದುಡ್ಡನ್ನೇ ತೆಗೆದುಕೊಂಡು ಅವ್ರಿಗೆ ಬಿಟ್ಟಿ ಕೊಡ್ತಾ ಇದ್ದಾರೆ. ಇದು ತುಂಬ ಅನ್ಯಾಯ ಮಾಡ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಇದ್ರ ಬಗ್ಗೆ ಪುನರ್ ಪರಿಶೀಲನೆ ಮಾಡಬೇಕು. ಬೆಲೆ ಏರಿಕೆ ಮಾಡಿರೋದು ತುಂಬ ಖಂಡನೀಯ ಅಂತ ನಾನು ಖಂಡಿಸ್ತಾ ಇದ್ದೀನಿ. ದಯವಿಟ್ಟು ಇದ್ರ ಬಗ್ಗೆ ಪುನರ್ ಪರಿಶೀಲನೆ ಆಗಬೇಕು. ಇದು ಸಾರ್ವಜನಿಕರಿಗೆ ತುಂಬ ಹೊರೆ ಬೀಳ್ತಾ ಇದೆ. ಇವತ್ತು ಹೆಂಗಸರಿಗೆ ಫ್ರೀ ಮಾಡಿಬಿಟ್ಟು ಗಂಡಸರಿಗೆ ಜಾಸ್ತಿ ಮಾಡೋದ್ರಲ್ಲಿ ತಾರತಮ್ಯ ಮಾಡೋದು ಸರ್ಕಾರದ ಧೋರಣೆ ಒಳ್ಳೆಯದಲ್ಲ ಅಂತ ನನ್ನ ಅನಿಸಿಕೆ ಸರ್.
ಆ, ಈಗ ಖಜಾನೆಲ್ಲಿ ದುಡ್ಡಿಲ್ಲ ಅಂತಂದ್ರೆ ಏನಾದ್ರು ಒಂದು ಟ್ಯಾಕ್ಸ್ ಹಾಕ್ಲೇಬೇಕಲ್ಲ ಜನಗಳ ಮೇಲೆ. ಅವ್ರು ಹೇಳ್ತಾರೆ ಬೇಳೆ ತಗೋತೀರಾ ಜಾಸ್ತಿ ಆದ್ರೆ, ಮಟನ್ ಜಾಸ್ತಿ ಆದ್ರೆ ತಗೋತೀರಾ, ಏ, ಇದು ಜಾಸ್ತಿ ಆದ್ರೆ ಯಾಕೆ ರೈಸ್ ಮಾಡ್ತೀರಾ ವಾಯ್ಸ್?
ಖಜಾನೆ ದುಡ್ಡಿಲ್ಲ ಅಂದರೆ ನೋಡಿ ಸರ್, ಸರ್ ಅದು ಹೇಳ್ತಾರೆ ಒಬ್ಬರು ಸಚಿವರಾಗಿ ಆ ರೀತಿ ಹೇಳಿಕೆ ಕೊಟ್ಟಿರೋದು ತುಂಬ ತಪ್ಪದು ಸರ್ ಅದು. ಇವತ್ತು ಆಹಾರ ತಿನ್ನೋದು ಅವ್ರವ್ರ ಇಷ್ಟ, ಅವ್ರ ಇಚ್ಛಾನುಸಾರವಾಗಿ ಜಾಸ್ತಿ ತಗೋತಾರೆ ಕಡಿಮೆ ತಗೋತಾರೆ ಅದು ಬೇರೆ. ಒಬ್ಬರು ಸಚಿವರಾಗಿ, ಕರ್ನಾಟಕ ಸರ್ಕಾರದ ಸಚಿವರಾಗಿ ಇವತ್ತು ಮಟನ್ನ ಎಂಟುನೂರಾದ್ರೂ ತಗೋತಾರೆ ಏಳ್ನೂರಾದ್ರೂ ತಗೋತಾರೆ ಅಂತ ಹೇಳಿಕೆ ಅದು ತಪ್ಪು ಸರ್. ಅದು ಅದು ಪರ್ಸ್ನಲ್, ಅದು ಆಹಾರ ಊಟ ಮಾಡೋದು ಅದು ನಮಗೆ ಸೇರಿದ್ದದು. ಆದರೆ ಸರ್ಕಾರ ಈ ಥರ ಗಂಡಸು ಹೆಂಗಸಿಗೆ ತಾರತಮ್ಯ ಮಾಡಿ ಬೆಲೆ ಏರಿಕೆ ಮಾಡಿರೋದು ತುಂಬ ಖಂಡನೀಯ ಸರ್. ಇದನ್ನು ನಾನು ಖಂಡಿಸ್ತೀನಿ ದಯವಿಟ್ಟು
ಈ ಬಿಜೆಪಿಯವರು ಏನಾದ್ರು ಈ ತರ ಎಲ್ಲ ಕೆಲವೊಂದು ಟೈಮ್ ಬೀಯಿಂಗ್ ಅಲ್ಲಿ ಮಾತ್ರ ಹೋರಾಟ ಮಾಡಿ ಆಮೇಲೆ ಹಿಟ್ ಅಂಡ್ ರನ್ ತರ ವಾಪಸ್ ಹೋಗ್ತಾರ ಅಂತ ಈ ಕೆಲ ಎಲ್ಲ.
ಸರ್. ಇಲ್ಲ ಸರ್, ಇವತ್ತು ನಿರಂತರವಾಗಿ ನಡೀತಾ ಇದೆ ಸರ್ ಹೋರಾಟ. ಇವತ್ತು ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವ್ರ ಕಡೆಯಿಂದ ನಿರಂತರವಾಗಿ ಹೋರಾಟ ನಡೀತಾ ಇದೆ. ಅಶೋಕ್ ಅವರು ಇದಕ್ಕೆ ಸಾಥ್ ಕೊಡ್ತಾ ಇದ್ದಾರೆ. ತುಂಬ ಮುಂದಿನ ಬೆಳವಣಿಗೆಯಲ್ಲಿ ಇದನ್ನೆಲ್ಲ ಖಂಡನೆ ಮಾಡಿ ಸರ್ಕಾರ ಏನಾದರೂ ತಪ್ಪು ಮಾಡ್ತಾರೆ ನಮ್ಮ ಬಯಲಿಗೆ ಎಳೆದೇ ಎಳಿತಾರೆ. ಇದನ್ನು ಸರ್ಕಾರ ಇದೆಲ್ಲ ಮನಗಂಡು ಸರ್ಕಾರ ಇದನ್ನು ಪುನಃ ಪರಿಶೀಲನೆ ಮಾಡಬೇಕು ಅಂತ ನನ್ನ ಅನಿಸಿಕೆ ಸರ್.